Hello guys, good morning, welcome back to ಇನ್ನೊಂದು ವಿಡಿಯೋಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಏನಪ್ಪ ಅಂದರೆ, ನನ್ನ ಗಾಡಿಗೆ ಕೊಟ್ಟು ಆಗಸ್ಟ್ 14 ಏನೋ ನಂದು RX ಕೊಟ್ಟಿದ್ದು ಗ್ಯಾರೇಜ್ ಹತ್ರ. ಲಾಸ್ಟ್ ಟೈಮ್ ವೀಡಿಯೋದಲ್ಲಿ ಹಾಕಿದ್ದೆ ನೋಡಿ, ನೋಡಿರ್ತೀರ ವೀಡಿಯೋದಲ್ಲಿ ನೋಡೋರೆಲ್ಲ. ಸೊ ಅದನ್ನ ಇವತ್ತು ತಂದು ಕೊಟ್ಟಿದ್ದಾರೆ ಗಾಡಿನ. ಬೆಳಿಗ್ಗೆನೆ ನಾನು ನೋಡಿಲ್ಲ, ನಾನು ಹೊರಗಡೆ ಇದ್ದೆ. ಹಂಗೆ ಮನೆ ಹತ್ರ ಬಿಟ್ಬಿಡಿ ಅಂತ ಹೇಳಿದ್ದೆ, ಕಾಲ್ ಮಾಡಿದರು. ಮನೆ ಹತ್ರ ಬಿಟ್ಬಿಡಿ ರಾಜೇಶಣ್ಣ, ನಾನು ಬಂದು ನೋಡ್ತೀನಿ ಅಂತ ಹೇಳಿದ್ದೆ. ನಾನು ನೋಡಿಲ್ಲ ಬೆಳಿಗ್ಗೆಯಿಂದ, ಇವಾಗ ಜಸ್ಟ್ ಬಂದಿದ್ದೀನಿ ರೆಡಿಯಾಗಿ. ಚಳಿ ಇರೋದ್ರಿಂದ ತಲೆಗೆ ಹಾಗೆ ಕಟ್ಕೊಂಡಿದ್ದೀನಿ ಚಳಿಗೆ ಅಂತ ಹೇಳ್ಬಿಟ್ಟು. ಸೊ ಬನ್ನಿ, ನನ್ನ ಗಾಡಿ ಬಂದೈತೆ. ನಾನು ಏನಂದೆ ಅದೇ ಹೇಳಿದ್ನಲ್ಲ ಲಾಸ್ಟ್ ಟೈಮ್ ನಿಮಗೆ, ಆ ಸೈಲೆನ್ಸರ್ದು ಮತ್ತು ಇಂಜಿನ್ ಹತ್ರನೇ ಸೌಂಡ್ ಬರ್ತಾಯಿತ್ತು ಸೈಲೆನ್ಸರ್ದು, ಮತ್ತು ಸ್ಟ್ಯಾಂಡು ಸೌಂಡ್ ಬರ್ತಾಯಿತ್ತು. ಒಂದು ಸಣ್ಣ ಗುಂಡಿಗೆ ಬಿಟ್ರು ಸೌಂಡ್ ಬರ್ತಾಯಿತ್ತು. ಮತ್ತು ಮುಂದೆ ಕ್ರೋಮ್ ಎಲ್ಲ ಎದ್ಬಿಟ್ಟಿತ್ತು, ಅದಕ್ಕೆ ಅಂತ ಬಿಟ್ಟಿದ್ದೆ. ಸೊ ಎಲ್ಲ ರೆಡಿ ಮಾಡಿ ತಗೊಬಂದು ನಿಲ್ಸಿದ್ದೀನಿ ಅಂತ ಹೇಳಿದ್ದಾರೆ. ಗಾಡಿ ನೋಡ್ತೀನಿ ಹೋಗಿ, ನಾನು ನೋಡಿಲ್ಲ. ನಿನ್ನೆ ನೈಟು 9 ಗಂಟೆಲಿ ಏನೋ ತಂದು ಕೊಟ್ಟರು. ಸೊ ನಾನು ಮನೇಲಿದ್ದೆ, ಹೋಗೋಕ್ಕಾಗಿಲ್ಲ. ಅದು ಗಾಡಿ ಎಲ್ಲ ನಿಂತಿತ್ತು. ಇವಾಗ ಹೋಗಿ ತೊಗೊಂಡು ಬರ್ತೀನಿ ಗಾಡಿನ. ಒಂದು ವಾರದಿಂದ ಡಿಯೋದಲ್ಲಿ ಓಡಾಡಿ ಬೇಜಾರಾಗ್ಬಿಟ್ಟಿತ್ತು ಗುರು. ಸರಿ ಬನ್ನಿ ಹೋಗೋಣ, ಗಾಡಿ ತೋರಿಸ್ತೀನಿ. ಇವಾಗ ರೆಡಿ ಮಾಡಿದ್ದಾರೆ. ಸೈಲೆನ್ಸರ್ ಏನೋ ಒಳ್ಳೆ ಸೌಂಡ್ ಬರಂಗೆ ಮಾಡಿದ್ದೀನಿ ಅಂತ ಹೇಳೋರೆ, ಗೊತ್ತಿಲ್ಲ. ಬಟ್ ನಂದು ಹಳೆ ಮಫ್ಲರೇ ಚೆನ್ನಾಗಿತ್ತು. ನೋಡ್ತೀನಿ, ಚೆನ್ನಾಗಿತ್ತು ಅಂದರೆ ಓಕೆ ಮೇಂಟೈನ್ ಮಾಡೋಣ. ಇಲ್ಲ ಅಂದರೆ ಮೈಸೂರು ಹೋಗಿ ಮಂಡಿ ಮಾಲಲ್ಲಿ SUR ಅವ್ರದ್ದಿದೆ ನೋಡಿ, ಸಾಫಿ ಬೈ ಅಂತ ಯೂಟ್ಯೂಬಲ್ಲೆಲ್ಲ ಬರ್ತಾ ಇರೋದಲ್ಲ, ಅಲ್ಲಿ ಯಾವಾಗನ ಫ್ರೀ ಮಾಡಿಕೊಂಡು ಒಂದ್ಸಲ ಹೋಗಿ ಅಲ್ಲೋಗಿ ಮಾಡಿಸ್ಕೊಂಬರ್ಬೇಕು ಒಂದ್ಸಲ. ಬನ್ನಿ, ಈ ಗಾಡಿ ಬಂದೈತೆ, ಹೆಂಗೈತೆ ಅಂತ ನೋಡೋಣ. ಯಾವ್ದೋ ಒಳ್ಳೆ ಗಾಡಿ ತಂದು ನಿಲ್ಸೋರು ಗುರು ಇಲ್ಲಿ. ಹೆಂಗೈತೆ ನೋಡಿ, ಹಿಂಗೆ ನಿಂಜ ಗುರು, ನಿಂಜ ಒಳ್ಳೆ ಕ್ರೇಜಿ ಆಗೈತೆ ಗುರು ಗಾಡಿ. ನೋಡಿ ಹೆಂಗೈತೆ, ಅಮ್ಮನ ಹಂಗೆ ಸೌಂಡು ಹಂಗೆ ಇರ್ತದೆ ಅದ್ರದ್ದೆಲ್ಲ, ಎಕ್ಸಾಸ್ಟು ಕೇಳಂಗಿಲ್ಲ ಅನ್ಕೊಳ್ಳಿ. ಹಾಂ, ಇಲ್ಲಿ ನಿಂತೈತೆ ನೋಡಿ ನಮ್ಮದು ಸ್ಮೋಕಿ. ಆಹಾ, ಎಲ್ಲ ನೀಟಾಗಿ ವಾಶ್ ಮಾಡಿ ಪಾಲಿಶ್ ಹಾಕಿ ತಂದು ನಿಲ್ಲಿಸ್ಬಿಟ್ಟವ್ರೆ ಗುರು. ನೀಟಾಗಿ ಎಲ್ಲ ವಾಶ್ ಮಾಡಿ ಪಾಲಿಶ್ ಹಾಕಿ ಪಳ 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 ಅಂತ ಹೊಳಿತೈತೆ ಅಣ್ಣನ ಗಾಡಿ. ಇದು ಏನೇನು ರೆಡಿ ಮಾಡ್ಸಕ್ಕೆ ಬಿಟ್ಟಿದೆ ಅಂತ ಹೇಳ್ಬಿಟ್ಟು ನಿಮಗೆ ಒಂದು ರೌಂಡ್ ಓಡಿಸ್ತೀನಿ. ಯಾಕೆ ಅಂದರೆ ಸೈಲೆನ್ಸರ್ ಬಂದು ಮಫ್ಲರ್ ಚೇಂಜ್ ಮಾಡಿದ್ದೀನಿ ಅಂತ ಹೇಳಿದ್ರು. ಒಳ್ಳೆ ಸೌಂಡ್ ಬರಂಗೆ ಮಾಡಿದ್ದೀನಿ. 40ಲೆಲ್ಲ ಮೀಡಿಯಮ್ ಆಗಿರ್ತದೆ, 40 ಮೇಲೆ ಹೋದರೆ ಒಳ್ಳೆ ಸೌಂಡ್ ಬರಂಗೆ ಮಾಡಿರ್ತೀನಿ ಅಂತ ಹೇಳಿದರು. ಸೊ ಒಂದ್ಸತಿ ಓಡಿಸಿ ಆಮೇಲೆ ನಿಮಗೆ ಏನೇನು ರೆಡಿ ಮಾಡಿಸ್ತೀನಿ ಅಂತ ತೋರಿಸ್ತೀನಿ. ನಾನು ಲಾಸ್ಟ್ ವಿಡಿಯೋದಲ್ಲೆಲ್ಲ ಒಬ್ಬ ತಾತಪ್ಪ ಇಲ್ಲಿ ಬಂದು ಪಾರಿವಾಳಗಳಿಗೆ ತಿನ್ನಕ್ಕೆ ಹಾಕ್ತಾ ಇರ್ತಾನೆ ಅಂತ ಹೇಳಿದೆ ನೋಡಿ. ಇಲ್ಲಿ ಹಾಕೋಗಿದ್ದಾರೆ ಆಲ್ರೆಡಿ, ತಿಂತಾ ಕೂತಿದ್ದಾವೆ ಆರಾಮಾಗಿ. ಹಂಗೆ ಇಲ್ಲಿ ನಮ್ಮ ಹುಡುಗ ಇರ್ತಾನೆ ಮಹೇಶ ಅಂತ, ಅವನ್ನ ಮಾತಾಡಿಸ್ಕೊಂಡು ಹೋಗೋಣ.
ಏನ್ ಗುರು ಸಮಾಚಾರ?
ಎಲ್ಲ ಹೇಳ್ಬೇಕು ಸರ್.
ಏನ್ ಫೋನ್ ಇಲ್ಲ, ಏನಿಲ್ಲ.
OTP ಹೇಳಿ. 59 59 55 55 30.
ಶಿವಕುಮಾರ ಬತ್ತಲ್ವಾ?
ಇಲ್ಲ ಸರ್, ಹೇಳ್ತಾ ಇದೀನಿ ಅವ್ರಿಗೆ. ಆ, ನಿಮ್ ಕಡೆ ಹಾಕ್ಬಿಡಿ ಅಣ್ಣ ಗಾಡಿ.
ಆ ಕಡೆ ಇಟ್ಕೊಳ್ಳಿ.
ಗಾಡಿ ಈ ಕಡೆ ಹಾಕ್ಬಿಡಿ.
ಇಲ್ಲ ಹಾಕೋರು ಆ ಕಡೆ ಆ ಕಡೆ ಅಂತಾರೆ ಹೇಳ್ರಿ.
ಏನ್ ಮಾಡೋದು, ಅಲ್ಲಿ ಓಡಾಡ್ತಾರಲ್ಲ ಜನ.
ಏನ್ ಗುರು ಸಮಾಚಾರ?
ಎಲ್ಲ ಹೇಳ್ಬೇಕು.
ಯಾವನೆಲ್ಲ ಶಿವಕುಮಾರ್ ಇಲ್ವಾ?
ಶಿವಕುಮಾರ್ ಎಲ್ಲ ಬಿಟ್ಬಿಟ್ಟೆ ಡ್ಯೂಟಿ.
ಹೌದಾ, ಅಷ್ಟೇ.
10 ದಿವಸ ಎಲ್ಲೂ ಬಾಳಲ್ಲ ಅವರು.
ಅಷ್ಟೇ ಒಂದು.
ಹೌದು.
ಸರಿ ಅಣ್ಣ.
ಆಯ್ತಪ್ಪ. OTP ನಮ್ಮ ಮೊಬೈಲ್ ನಂಬರ್.
ಏನ್ ಗುರು ಸಮಾಚಾರ?
ಎಲ್ಲ ಹೇಳ್ಬೇಕು ಸರ್.
ಏನ್ ಹೇಳೋದು?
ನೀವ್ ಹೇಳ್ಬೇಕು, ನಾನ್ ಕೇಳ್ಬೇಕು.
ಮಾಡೋರು ಗುರು, ಅದು ಮುಂದೆಗಡೆ ಅಲ್ಲಿ ಇದೈತೆ ನೋಡು.
ಹಾ.
ಆ ನಂಬರ್ ಪ್ಲೇಟ್ ಐತಲ್ಲ, ಆ ನಂಬರ್ ಪ್ಲೇಟ್ ಮೇಲೆ ಇಷ್ಟಾಗ್ಲ ಇದೈತೆ ನೋಡು ಒಂದು ಕ್ರೋಮು.
ಹಾ. ಹಾ. ಹಾ.
ಅದ್ರಲ್ಲಿ ಎಲ್ಲ ಎದ್ಬಿಟ್ಟಿತ್ತು.
ನೀವು ಚೆನ್ನಾಗ್ ಮಾಡಾರ?
ಹೊಸದೇ ಹಾಕ್ಬಿಟ್ಟವ್ರೆ.
ಹಾ.
ಖರ್ಚು ಮಾಡಿದೀವಿ ತಾನೇ.
ಖರ್ಚು ಮಾಡಿದಿರಲ್ಲ.
ಅದ್ ಹೆಂಗ್ ಕಾಣಿಸ್ತಿತ್ ಗೊತ್ತಾ? ಒಂಥರ ಹಳೆ ಗಾಡಿಗೆ ಹಳೆ ಗಾಡಿದು ಪಾರ್ಟ್ಸ್ ಹಾಕಿರ್ತೀವಿ ನೋಡು, ಆತರ ಅಷ್ಟ್ ನೀಟಾಗಿ ಇದ್ದಾಗ ಅದೊಂದ್ ಎದ್ದಾಗ ಹೆಂಗ್ ಕಾಣಿಸ್ತೈತದ ಹೇಳು.
ಹಾ. ಹಾ. ಹೌದು.
ನಾನ್ ಅದಕ್ಕೆ ತಗೊಂಡೋಗ್ ಬಿಟ್ನಾ.
ಇವಾಗ ಇವಾಗ ಚೆನ್ನಾಗ್ ಕಾಣ್ತಿದಲ್ಲ.
ಸೈಲೆನ್ಸರ್ ಸೌಂಡ್ ಎಲ್ಲ ಚೇಂಜ್ ಮಾಡಾಕ್ಬಿಟ್ಟವ್ರ ಈಗ.
ಹಾ.
ಪಟ್ ಪಟ್ರ ಪಟ್ರ ಅಂತದ ಈಗ.
ಅದೇನೋ ಸ್ಮೋಕ್ ವಿಡಿಯೋ ಮಾಡಿದ್ರಲ್ಲ.
ಯಾವ್ದ್ರದ್ದು?
ಇದ್ರದ್ದೇ.
ಹಾ.
ಅದ್ರ ಸೌಂಡ್ ಚೆನ್ನಾಗಿಲ್ಲ ಸ್ವಲ್ಪ.
ಹಾ, ಇವಾಗ ಚೆನ್ನಾಗೈತೆ.
ಇವಾಗ
ನಾನ್ ಬಂದ್ನಲ್ಲ ಇವಾಗ, ಅದಕ್ಕೆ ನೋಡೋಣ ಅಂತಾನೆ ಆ ರೋಡಲ್ಲಿ ಬರ್ರ ಅಂತ ಬಂದೆ ಇಲ್ಲಿಗೆ.
ಹಾ.
ಚೆನ್ನಾಗ್ ಗೊತ್ತಾದ ಇವಾಗ.
ಸರ್ ಹೌದು.
ಇಲ್ಲ ಗುರು, ಅದು ಇವಾಗ ಅವರೇ ರೆಡಿ ಮಾಡೋರಲ್ವಾ ಗಾಡಿ.
Morning madam.
ಅವರೇ ರೆಡಿ ಮಾಡಿರೋದಕ್ಕೆ ಸರ್ವಿಸ್ ತವಿಂದ ಹಿಡಿದು ಏನೇ ಇದ್ರು ಅವ್ರ ಹತ್ರನೇ ಬಿಡ್ಬೇಕು ಅಲ್ವಾ?
ಹಾ. ಹ್ಮ್. ಒಬ್ರ ಹತ್ರ ಮಾಡಿಸ್ಬೇಕು, ಅವಾಗೆ ಚೆನ್ನಾಗ್ ಬರೋದು.
ಹ್ಮ್. ಇವಾಗ ಅವರೇ ರೆಡಿ ಮಾಡಿರೋದಲ್ವಾ ಗಾಡಿನೂ.
ಹಾ.
ಪ್ರತಿಯೊಂದು ಪಿನ್ ಟು ಪಿನ್ ಅಲ್ಲೇ ಬಿಟ್ರೆ ಅವ್ರಿಗೆ ಗೊತ್ತಿರ್ತದೆ ಅದ್ರ ಬಗ್ಗೆ.
ಗಾಡಿ ಏನ್ ಸರ್, ಅವ್ರು ಹೆಂಗ್ ಕೊಟ್ಟವ್ರು ಹಂಗೆ ಮಡಿಕೊಂಡಿದ್ದೀರ ಅವತ್ತಿಂದ.
ಹ್ಞೂ ಗುರು, ಇನ್ನೇನ್ ಮಾಡ್ತೀನಿ. ಹಂಗೂ ನಿತೇಶ್ ಒಂದ್ಸತಿ ಬೀಳ್ಸಿದ.
ಹಾ.
ನಿತೇಶ್ ಬೀಳ್ಸಿದ್ನ ಯಾರೋ ಗೊತ್ತಿಲ್ಲ.
ಬೆಳ್ಸ್ಬಿಟ್ಟಿದ್ನ.
ಹ್ಮ್, ಏನಾಗಿಲ್ಲ ಬಟ್.
ಹಾ. ಅದು ಸೇಫ್ಟಿ ರೈಡ್ ಇರೋದಕ್ಕೆ ಏನಾಗಿಲ್ಲ.
ಆ ರಾಡು ತರ್ಸ್ಬೇಕು ಇನ್ನೊಂದು, ಅದನ್ನು ತರ್ಸ್ತೀನಿ.
ಅದು ಹಾ.
ಅದು ಮತ್ತೆ ಕ್ಯಾರಿಯರ್ ಎರಡು ತರ್ಸ್ತೀನಿ. ಒಂದ್ ತಿಂಗ್ಳು ಈ ತರ ಓಡ್ಸೋದು, ಇಲ್ಲ ಅಂದ್ರೆ ಒಂದ್ ವಾರ ಹಿಂಗೆ ಒಂದ್ ವಾರ ಹಿಂಗೆ ಚೇಂಜ್ ಮಾಡಿ ಚೇಂಜ್ ಓಡ್ಸೋದು.
ಒಂದ್ ತಿಂಗಳ ಆ ತರ ಓಡ್ತದ.
ಚೆನ್ನಾಗಿರುತ್ತೆ ತಾನೆ?
ಇನ್ನೇನ್ ಸರ್, ಲೈಫ್ ಹೆಂಗಿದೆ?
ಏನಿಲ್ಲ ಗುರು, ಓಡ್ತೈತೆ, ನೋಡೋಣ.
ಚೆನ್ನಾಗಿ ಓಡ್ತಾ ಇದ್ಯಾ? ಹಾ.
ಒಂದೊಂದಾಗಿ ಹೋಯ್ತೈತೆ. ಬರ್ತೀನಿ ಗುರು, ಟೈಮ್ ಆಯ್ತು ನಾನು.
Okay sir, bye sir.
ಬಾಯ್. ಸಾಕು.
ಸಿಗೋಣ ಸರ್. ಆಯ್ತು ಸರ್, 2 ಸತಿ ಆಯ್ತು.
ಸರಿ, ಬಾಯ್.
Bye sir, bye.
Mohan ಇದಾನಲ್ಲ, ಗ್ಯಾಸ್ ಮೋಹನ್ ಚೆನ್ನಾಗಿದೆ.
ಹೆಂಗೈತ್ ನೋಡಿ ಸರ್ ನನ್ನ ಗಾಡಿ.
ಹೌದು ಹೌದು.
ಗ್ಯಾಸ್ ಮೋಹನ್ ಅವನು 1.5 ಲಕ್ಷ ರೂಪಾಯಿ ಖರ್ಚು ಮಾಡ್ದ RX ಗೆ. ಅಲ್ಲೇ ರಾಜೇಶ್ ಹತ್ರನೇ.
ಇದಕ್ 1 ಲಕ್ಷ ಆಯ್ತು.
ಒಂದ್ ತಿಂಗ್ಳು ಮಾಡಿದ್ರು ಕ್ಲೀನ್ ಆಗಿ ಪೇಂಟಿಂಗ್ ಮಾಡಿ ಎಲ್ಲ ಮಾಡಿ ಒಂದ್ ಎರಡು
ಹೆಂಗೈತೆ ನೋಡ್ ಗಾಡಿ.
ಶೋರೂಮ್ ಗಾಡಿನೇ ಇದು.
ಶೋರೂಮ್ ಗಾಡಿ ಐತೆ ನೋಡಿ.
ಎಲ್ಲ ನಿಂತ್ಕೊಂಡ್ ನೋಡ್ಬೇಕು ಗಾಡಿ ಹಂಗೆ.
ಚೆನ್ನಾದ ಅಣ್ಣ.
ನಮ್ಮ ಅಪ್ಪ ಗಾಡಿ, ನಮ್ಮ ಫಾದರ್ದು.
ಹಾ. ಹಾ.
ಅವ್ರ ಫಾದರ್ ನನ್ಗೋಸ್ಕರ ಅವರು ರೆಡಿ ಮಾಡ್ಕೊಂಡು ಇಕ್ಕಿರೋದು.
ಹೌದಾ? ಹೊಸ ಗಾಡಿ ಆಗ್ಬಿಟ್ಟಿದೆ, ಶೋರೂಮ್ ಗಾಡಿ ತರ ಇದೆ. ಅಲ್ಲ, ಪೇಂಟಿಂಗ್ ಎಲ್ಲ ಆಗಿದೆಯಲ್ಲ ಶೋರೂಮ್ ಗಾಡಿನಲ್ಲಿ.
ಎಲ್ಲ ಪಿನ್ ಟು ಪಿನ್ ಮಾಡೋದು.
ಪಿನ್ ಟು ಪಿನ್ ಎಲ್ಲ ಬಿಚ್ಚಾಕ್ಬಿಟ್ಟು.
ಎಲ್ಲ ಪಿನ್ ಟು ಪಿನ್ ಹೊಸ ಐಟಮ್.
ಏನಣ್ಣ ಸಮಾಚಾರ?
ವಿಡಿಯೋ ಮಾಡ್ತಾ ಇದೀಯಾ?
ಸುಮ್ಮನೆ ಗಾಡಿ
ಇದ್ರಲ್ಲಿ ಇಂಜಿನ್ ಒಂದು ಹಳೇದು, ಇಂಜಿನು
ಇಂಜಿನ್ ಹಳೇದೆ, ಇಂಜಿನ್ ಹೊಸ ಚೇಂಜ್ ಮಾಡಿದ್ರೆ ಹೊಸ ಹೋಗ್ಬೋದಲ್ಲ.
ಒಟ್ನಲ್ಲಿ ಎಲ್ಲ ಹೊಸ ಐಟಮೇ ಹಾಕಿರೋದು.
ಗಾಡಿ ರೆಡಿ ಮಾಡ್ಸಿ ನೋಡಿ ಹೆಂಗೈತೆ ಈಗ.
ಸೂಪರ್ ಆಯ್ತಪ್ಪ. ಹಲೋ,
ಸಖತ್ತಾಗೈತೆ ಗಾಡಿ ಮಾತ್ರ. ಒಂದ್ ಲೈಟ್ಗಳೆಲ್ಲ ಹೆಂಗ್ ಬರ್ತದೆ, ಸಖತ್ತಾಗ್ ಬರ್ತದೆ ಲೈಟ್ಗಳೆಲ್ಲ. ಆನಲ್ಲಿ ಐತೆ, ಎಲ್ಲ ವರ್ಕಿಂಗ್ ಐತೆ ಗಾಡಿ.
ಹೊಸ ಗಾಡಿನಾ?
ಓ, ಇದು ಹೊಸದಲ್ಲ ಅಣ್ಣ, ಹಳೆ ಗಾಡಿನೇ ರೆಡಿ ಮಾಡ್ಸಿರೋದು.
ದೊಡ್ಡದಾಗಲ್ಲ ಗಾಡಿ.
ಹಾ
ಹೊಸ ಗಾಡಿ ಎಲ್ಲಿ ಬರ್ತದೆ ಇದು? ಇವಾಗ ಬ್ಯಾನ್ ಆಗೈತಲ್ಲ ಅಣ್ಣ.
ಹೌದು. ಇದು ಇಂಜಿನ್ ಬೆಲೆ ಹೆಂಗ್ ಗೊತ್ತಾ? ಅಲ್ಲಿ ಹಳೇ ಗಾಡಿ 70,000 ಕೇಳ್ತಾವನೆ.
ಹಾ,
ನಾನು ಸಾಯಿನಂದನ್ ಗ್ರ್ಯಾಂಡಲ್ಲಿ ಮ್ಯಾನೇಜರ್ ಮಾಡ್ತಾ ಇದೀನಲ್ಲ, ಅವರು ಹಳೇ ಗಾಡಿ 70,000 ಕೇಳ್ತಾವ್ರೆ.
ಕೊಟ್ರೆ ಕೇಳೋಣ ಹಂಗಾರೆ.
ಈ ಗಾಡಿ 1.80 ಸ್ಪಾಟ್ ಕೇಳಿದ್ರು
ಇಲ್ಲ.
ಕೊಡಕ್ಕಿಲ್ವಂತ?
ಅಲ್ಲ, ಹಾ.
ಬಂದು ರೆಡಿ ಆದ್ಮೇಲೆ
ಹಳೆ ಪಿಕ್ಚರ್ ಎಲ್ಲ ರವಿಚಂದ್ರನ್ ಅವರು ಇವರೆಲ್ಲ ನೋಡಿ, ಅಂಬರೀಷ್ RX
1.80ಕ್ಕೆ ಸ್ಪಾಟ್ ಕೇಳಿದ್ರು.
ಕೊಡಕ್ಕಿಲ್ಲ ಗುರು. ಏನೇ ಕೊಡೋದು ರೆಡಿ ಮಾಡಿಸ್ಬಿಟ್ಟು.
ರಾಜೇಶ್ ಅಣ್ಣ ನನ್ನ ಕಸ್ಟಮರ್ ಅವ್ರು ಬಂದ್ಬಿಟ್ಟು ನನ್ ಮರ್ಡರ್ ಮಾಡ್ಬಿಡ್ತಾರೆ ಅಂದ್ರು ರಾಜೇಶ್ ಅಣ್ಣ ಕೇಳಿದ್ದಕ್ಕೆ.
ಸರಿ, ಬರ್ತೀನಿ ಗುರು, ಬರ್ತೀನಣ್ಣ.
Okay sir, bye sir.
ಬಾಯ್.
ಇಲ್ಲಿ ನೋಡಿ ಗುರು, RX ನಾನು ಎಲ್ಲೇ ಹೋಗ್ಲಿ, ಹೋಟ್ಲಿಗೆ ಹೋಗ್ಲಿ, ಬೇಕ್ರಿಗೆ ಹೋಗ್ಲಿ, ಎಲ್ಲೇ ಹೋಗಿ ಗಾಡಿ ನಿಲ್ಲಿಸ್ಲಿ, ಯಾರಾನ ಇಬ್ರು ಬಂದು ಇಲ್ಲ ಯಾರಾನ ಸರಿ ಬಂದು ಗಾಡಿ ಫೋಟೋ ತಗೊಳಕ್ಕೆ ಕೇಳೇ ಕೇಳ್ತಾರೆ. ನನ್ನೇನು ನೋಡಿಲ್ಲ ಅವರು, ಯಾರ್ದೋ ಅಂತ ಸುತ್ತ ನೋಡಿ ಅವ್ರ ಫೋಟೋ ತೆಗಿತವ್ರೆ, ತಕೊಳ್ಳಿ ಅಂತ ಸುಮ್ಮನೆ ಅದೇ. ಲಾಸ್ಟಲ್ಲಿ ಹೋಗ್ಬೇಕಾದ್ರೆ ಇಬ್ರು ಸಬ್ಸ್ಕ್ರೈಬರ್ಸ್ ಆಯ್ತಾರೆ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಸೋಣ ಅಂದ್ಬಿಟ್ಟು ಏನೂ ಮಾತಾಡಿಲ್ಲ. ಏನಕ್ಕೆ ಗ್ಯಾರೇಜಿಗೆ ಬಿಟ್ಟಿದ್ಯಪ್ಪ ಅಂತಂದರೆ, ಇಲ್ಲಿದೆ ನೋಡಿ, ಇದು ಈ ಕ್ರೋಮ್ ಬಂದು, ಈ ಕ್ರೋಮ್ ಇದೆಯಲ್ಲ, ಇದೆಲ್ಲ ಎದ್ಬಿಟ್ಟಿತ್ತು, ಇಲ್ಲೆಲ್ಲ ಫುಲ್ ಎದ್ಬಿಟ್ಟಿತ್ತು. ರೆಡಿ ಮಾಡ್ಸೊಂದು 20 ದಿವಸಕ್ಕೆ ಅದೊಂಥರ ಅಸಹ್ಯವಾಗಿ ಕಾಣಿಸ್ತಾ ಇತ್ತು, ಅದಕ್ಕೋಸ್ಕರನೇ ಬಿಟ್ಟೆ. ಮತ್ತು ಈ ಸೈಡ್ದು ಹಂಗೆ ಎದ್ಬಿಟ್ಟಿತ್ತು. ಬಟ್ ಅದೊಂದು ಇವಾಗ ಎರಡೂ ಚೇಂಜ್ ಮಾಡಿಬಿಟ್ಟಿದ್ದಾರೆ, ಇವಾಗೇನು ಪ್ರಾಬ್ಲಮ್ ಇಲ್ಲ ಅದು. ಅವಾಗ ಹಿಂಗೆ ಅಂದರೆ ಸಾಕು, ಹಿಂಗೆ ಕೈಲಿ ಹಿಂಗೆ ಅಂದರೆ ಸಾಕು, ಎದ್ದು ಬಂದ್ಬಿಡ್ತಾಯಿತ್ತು ಅದು ಫುಲ್ಲು. ಎದ್ದು ಅದು ಹೆಂಗಾಗಿತ್ತು ಅಂದರೆ ಫುಲ್ಲು ರಸ್ಟ್ ಹಿಡ್ದಿತ್ತು ನೋಡಿ ಒಳಗಡೆ, ಅದು ಹಂಗೆ ಎದ್ದು ಕಾಣಿಸ್ತಾಯಿತ್ತು, ಒಂಥರ ಅಸಹ್ಯವಾಗಿ ಕಾಣಿಸ್ತಾಯಿತ್ತು ಗಾಡಿ ಹಿಂಗೆ ನೋಡಿದ್ರೆ, ಈ ಪಾರ್ಟ್ ನೋಡಿದ್ರೆ. ಮತ್ತು ಇಲ್ಲಿ ಸೈಲೆನ್ಸರಲ್ಲಿ ಇಲ್ಲಿದೆ ನೋಡಿ, ಇಲ್ಲೇ ಸೌಂಡ್ ಬರ್ತಾಯಿತ್ತು, ಸೌಂಡ್ ಇಲ್ಲೇ ಬರ್ತಾಯಿತ್ತು. ಸೊ ಹಿಂದೆಗಡೆ ಮುಂದೆಗಡೆ ಎರಡ್ಗಡೆನೂ ಒಂಥರ ಫೀಲ್ ಚೆನ್ನಾಗಿರ್ಲಿಲ್ಲ. ಅದು ಬಿಟ್ರೆ ಇಲ್ಲಿ ಡಬಲ್ ಸ್ಟ್ಯಾಂಡ್ ಹಾಕ್ಬಿಟ್ಟಿದ್ದೀನಿ. ಇದೊಂದು ಇಲ್ಲಿ ಹೊಡಿತಾ ಇತ್ತು, ಇಲ್ಲಿ ಹೊಡೆದ್ರೆ ಒಂದು ಸಣ್ಣ ಗುಂಡಿಗೆ ಬಿಟ್ರು ಟಪ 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 ಒಂಥರ ಸೌಂಡ್ ಬರ್ತಾಯಿತ್ತು, ಅದು ಒಂಥರ. ಮತ್ತೆ ಇಲ್ಲಿ ಸೈಲೆನ್ಸರ್ದು ಇದು ಮಫ್ಲರ್ ಚೇಂಜ್ ಮಾಡಿದ್ದಾರೆ, ಸೌಂಡು ಸಕ್ಕದಾಗೈತೆ. ಇವಾಗ ಒಂದು ರೌಂಡ್ ಹೋಗಿ ಬಂದೆ, ಸಕ್ಕದಾಗೈತೆ ಸೌಂಡು. ಇವಾಗ ಮಫ್ಲರ್ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಚೇಂಜ್ ಮಾಡಿರೋದು ಸಕ್ಕದಾಗೈತೆ ಗುರು. ನೋಡಿ ಇಷ್ಟಕ್ಕೆ ಬಿಟ್ಟಿದೆ ಅಂದರೆ ಅವರು, ನಾನು ಬಂದು ಆಗಸ್ಟ್ 14 ಬಿಟ್ಟಿದ್ದು, ಇವತ್ತೆಷ್ಟು 20, ನೆನ್ನೆ ನೈಟ್ ತಂದು ಕೊಟ್ಟಿರೋದು 19th. ಅಂದರೆ ಅವ್ರಿಗೂ ಫುಲ್ ಗಾಡಿ ಇರ್ತದೆ ಗುರು, ಅಲ್ಲಿ ತುಂಬ ಗಾಡಿ ಇರ್ತದೆ. ಅಲ್ಲಿ ರಾಜೇಶ್ ಅಣ್ಣನ ಹತ್ರ ಸಖತ್ ಗಾಡಿ ಬಂದಿರ್ತದೆ, ಹುಡುಗರುಗಳು ಇದ್ದಾರೆ, ಬಟ್ ಅರ್ಜೆಂಟಿಗೆ ಬೇಕು ಅಂದರೆ ಆಗಲ್ಲ ಅಲ್ಲಿ.
ಆರಾಮಾಗಿ ಬಿಟ್ಟರೆ ಅವರು ಕೂಲಾಗೆ ಚೆನ್ನಾಗಿ ಮಾಡ್ಕೊಡ್ತಾರೆ. ಬಿಟ್ಬಿಟ್ಟು ಗಾಡಿ ಆಯ್ತಾ ಆಯ್ತಾ ಅಂತ ಕೇಳ್ತಾ ಇರಬಾರ್ದು. ನೋಡಿ, ಒಂದು ವಾರ ಡಿಯೋದಲ್ಲಿ ಓಡಾಡಿ ನನಗೂ ಬೇಜಾರಾಗ್ಬಿಟ್ಟಿತ್ತು ಗುರು. ಯಾಕೆಂದರೆ ಅದು ಇವತ್ತು ಇದು ಇಷ್ಟು ದಿನ ಇದನ್ನ ಓಡಿಸಿ ಓಡಿಸಿ ಆ ಡಿಯೋದಲ್ಲಿ ಹಂಗೆ ಗೇರ್ ಹಾಕಂಗಾಗುತ್ತೆ ಡಿಯೋಗೆ, ಆ ಥರ. ಮತ್ತೆ ಈ ಸೌಂಡ್ ಓಡಿಸಿ ಓಡಿಸಿ ಆ ಡಿಯೋ ಮುಟ್ಟಕ್ಕೂ ಬೇಜಾರು. ಬಟ್ ಏನು ಮಾಡೋಕ್ಕಾಗಲ್ಲ, ಗ್ಯಾರೇಜಿಗೆ ಬಿಟ್ಟಿದ್ದಕ್ಕೆ ಓಡ್ಸ್ಕೊ ತಗೊಂಡು ಬರಲೇಬೇಕು ಅದನ್ನೇ. ಸೊ ಬನ್ನಿ, ಇಷ್ಟ ಆಯಿತು ನನ್ನ ಗಾಡಿದು. ಸೊ ಇವತ್ತು ತೊಗೊಂಡು ಬಂದಿದ್ದೀನಿ ಇದನ್ನು. ಇನ್ಮೇಲೆ ಇದೇನೆ ಏನಾನ ಸ್ವಲ್ಪ ದಿನ ನಿಲ್ಸೋದು, ಡಿಯೋದಲ್ಲಿ ಓಡಾಡೋದು ಅಷ್ಟೇ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನಗೂ ಕೆಲ್ಸಕ್ಕೆ ಹೋಗಕ್ಕೆ ಟೈಮ್ ಆಗ್ತೈತೆ, ಹೋಗಿ ರೆಡಿಯಾಗಿ ಕೆಲ್ಸಕ್ಕೆ ಹೋಗಬೇಕು. ಮತ್ತು ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಮತ್ತು ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಈ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನನ್ನ ಫೇಸ್ಬುಕ್ ಪೇಜಲ್ಲಿ ಯಾರು ಈ ವಿಡಿಯೋನ ನೋಡ್ತಾ ಇದ್ದೀರಾ ಅವರು ಫೇಸ್ಬುಕ್ಕಲ್ಲಿ ಪೇಜಲ್ಲಿ ಫಾಲೋ ಮಾಡಿ. ಮತ್ತು ಯೂಟ್ಯೂಬ್ ಬಂದು ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದು ನನ್ನ ರಿಕ್ವೆಸ್ಟು. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ತುಂಬ ಇಷ್ಟ ಆಗಿದ್ರೆ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you all, bye bye.